ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಎರಡು ರೀತಿಯ ಮನೆ ಮದ್ದುಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದಕ್ಕೆ ಅಂದರೆ, ತುಂಬ dandruff ಆಗಿ ತಲೆ ತುಂಬ ತುರಿಕೆ ಬರ್ತಾ ಇರುತ್ತೆ ಅಲ್ವಾ, ಅಂಥ ಸಮಯದಲ್ಲಿ ನಾವು ಯಾವುದನ್ನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಕೆಲವರಿಗೆ ತುಂಬ dandruff ಆಗಿರುತ್ತೆ, ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅಷ್ಟೇ ಅಲ್ಲದೆ ಅದು ಎಲೆಗೆ ತಲೆಗೆ ಯಾವಾಗ ನಾವು ಎಣ್ಣೆ ಹಚ್ಚುವುದಿಲ್ವೋ ಅಂಥ ಟೈಮಲ್ಲಿ ಏನಾಗುತ್ತೆ, dandruff ಜಾಸ್ತಿ ಆಗುತ್ತೆ. ಜೊತೆಗೆ 8 ಅಥವಾ 10 ದಿನಗಳ ತನಕ ಯಾರು ತಲೆ ಸ್ನಾನ ಮಾಡೋದಿಲ್ವೋ ಅಂಥವರಿಗೆ ಕೂಡ ಏನಾಗುತ್ತೆ, dandruff ಜಾಸ್ತಿ ಆಗುತ್ತೆ. ಮತ್ತು ಧೂಳು ಸಿಕ್ಕಾಪಟ್ಟೆ, ಈ ಒಂದು ವಾಹನಗಳ ಇದು ಕೆಮಿಕಲ್ಸ್ ಧೂಳುಗಳಿರ್ಬೋದು ಅಥವಾ ಹೊಗೆಯಿಂದ ಇರ್ಬೋದು, ಅದರಿಂದನೂ ಕೂಡ ಏನಾಗುತ್ತೆ, ಈ dandruff ಜಾಸ್ತಿ ಆಗುತ್ತೆ. ಈ ವೀಳ್ಯದೆಲೆಯನ್ನು ಬಳಸಿ ನಾವು ಡ್ಯಾಂಡ್ರಫಿಗೆ ಒಂದು ಔಷಧಿಯನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು 8, ಒಂದು 10, 15ರಿಂದ ಅಥವಾ 20 ವೀಳ್ಯದೆಲೆನ ನಾನು ತೊಗೊಂಡಿದ್ದೀನಿ. ತೊಳ್ಕೊಂಡು ಎಲ್ಲರ ಮನೆಯಲ್ಲೂ, ಪ್ರತಿಯೊಬ್ಬರ ಮನೆಯಲ್ಲೂ ವೀಳ್ಯದೆಲೆ ಇದ್ದೇ ಇರುತ್ತೆ. ಜೊತೆಗೆ ಪೂಜೆಗೆ ಅಂತ ತಂದಿರ್ತಾರೆ, ಹಾಗೆ ಉಳಿದಿರುತ್ತೆ, ಹಾಗೆ ವೇಸ್ಟಾಗಿ ಹೋಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ನೀವೇನು ಮಾಡ್ಬೋದು, ಈ ರೀತಿ ಮನೆ ಮದ್ದನ್ನು ಮಾಡಿಕೊಂಡು ಹಾಕ್ಕೊಳ್ಳಿ. ಒಂದು ವೇಳೆ ಅದು ಗ್ರೈಂಡ್ ಆಗಿಲ್ಲ ಅಂದರೆ ಅದನ್ನು ಪೀಸ್ ಪೀಸ್ ಮಾಡಿಬಿಟ್ಟು ಹಾಕ್ಕೊಳ್ರಿ. ಹಾಗೆ ಈ ರೀತಿಯಾಗಿ ನೀವೇನು ಮಾಡಿರಿ, ಗ್ರೈಂಡ್ ಮಾಡ್ಕೊಳ್ರಿ. ವೀಳ್ಯದೆಲೆಯಿಂದ ತುಂಬ ಆರೋಗ್ಯಕ್ಕೆ ಹೆಲ್ದಿ ಇದೆ. ಜೊತೆಗೆ ಅದನ್ನು ಡೈಲಿ ಒಂದೊಂದು ವೀಳ್ಯದೆಲೆ ತಿನ್ನೋದ್ರಿಂದ ಜೀರ್ಣಶಕ್ತಿ ಇರ್ಬೋದು, ಕಾಫ್ ಇರ್ಬೋದು, ಅಥವಾ ಥಂಡಿ, ಕೆಮ್ಮು ಎಲ್ಲವಕ್ಕೂ ಏನು ಮಾಡುತ್ತೆ, ಇದು ತುಂಬ ಹೆಲ್ಪನ್ನು ಮಾಡುತ್ತೆ. ಜೊತೆಗೆ ಇದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, 2 ಚಮಚ ಕೋಕೋನಟ್ ಆಯಿಲನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಗ್ರೈಂಡ್ ಮಾಡ್ಕೊಂಡಿರುವಂಥ ಪೇಸ್ಟಿಗೆ, ವೀಳ್ಯದೆಲೆಯ ಪೇಸ್ಟಿಗೆ 2 ಚಮಚ ನಾನು ಕೊಬ್ಬರಿ ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಒಂದು ನಿಂಬೆಹಣ್ಣು ಇದ್ದರೆ ಅರ್ಧ ಅಥವಾ ಅರ್ಧ ನಿಂಬೆಹಣ್ಣನ್ನು ಇದಕ್ಕೆ ಏನು ಮಾಡ್ಕೋಬೇಕು, ಹಿಂಡ್ಕೋಬೇಕು. ಈ ನಿಂಬೆಹಣ್ಣು ಸಹಿತನೂ ತುಂಬ ಒಳ್ಳೆಯ ಕೆಲಸವನ್ನು ಡ್ಯಾಂಡ್ರಫನ್ನು ತೆಗೆದು ಹಾಕೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನೀವು ಕೇಳಿದ್ದೀರಾ ಮೊಸರು ಕೂಡ ಮಾಡುತ್ತೆ ಅಂತ. ಹುಳಿ ಅಂಶ ಯಾವ್ದ್ಯಾವ್ದು ಇರುತ್ತೋ ಅದೆಲ್ಲವುದು ಕೂಡ ಏನು ಮಾಡುತ್ತೆ, ಇದಕ್ಕೆ ಸಹಾಯ ಮಾಡುತ್ತೆ ಡ್ಯಾಂಡ್ರಫನ್ನು ತೆಗೆದು ಹಾಕುವುದಕ್ಕೆ. ಹೆಚ್ಚಾಗಿ ಶಾಲೆಗೆ ಹೋಗುವಂಥ ಮಕ್ಕಳಿಗೆ ಏನಾಗುತ್ತೆ, ಜಾಸ್ತಿ ಈ ರೀತಿ ತುರಿಕೆ ಬರ್ತಾ ಇರುತ್ತೆ, ಅವರಿಗೆ ತಲೆ ಸ್ನಾನ ಮಾಡ್ಸೋಕ್ಕಾಗ್ತಾ ಇರೋದಿಲ್ಲ. ಈಗ ಮನೆಗೆ ಎಲ್ಲರೂ ವಾಪಸ್ ರಜೆಗೆ ಬರ್ತಾ ಇರ್ತಾರೆ, ಆವಾಗ ನೀವು ಈ ಥರವನ್ನು ಏನು ಮಾಡ್ಬೋದು. ಜೊತೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಪ್ರತಿಯೊಂದು ಕೂದಲ ಭಾಗಕ್ಕೂ ಕೂಡ ಏನು ಮಾಡಬೇಕು, ಚೆನ್ನಾಗಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿಬಿಟ್ಟು 20 ನಿಮಿಷಗಳ ಕಾಲ ತನಕ ಏನು ಮಾಡಬೇಕು, ಬಿಡಬೇಕು. ಬಿಟ್ಟು ನಂತರ ತಲೆಯನ್ನು ಕ್ಲೀನಾಗಿ ವಾಶ್ ಮಾಡಬೇಕು. ಈ ರೀತಿಯಾಗಿ ಪ್ರತಿ ವಾರಕ್ಕೊಂದು ಸಲನಾದರೂ ಏನು ಮಾಡಬೇಕು, ಈ ರೀತಿ ಮಾಡೋದ್ರಿಂದ ಎಲ್ಲ dandruff ಕೂಡ ಕ್ಲೀನಾಗಿ ಹೋಗುತ್ತೆ, ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಜೊತೆಗೆ ವಾರಕ್ಕೆ 2 ಸಲನಾದ್ರು ಏನು ಮಾಡಬೇಕು, ತಲೆ ಸ್ನಾನವನ್ನು ಮಾಡಬೇಕು. ಆವಾಗ dandruff ಆಗುವ ಸಾಧ್ಯತೆ ಏನಾಗುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ಈ ರೀತಿಯಾಗಿ ನಾವು ಮನೆಯಲ್ಲೇ ನಾವು ರೆಮಿಡಿಯನ್ನು ಮಾಡ್ಕೊಳ್ಳೋದ್ರಿಂದ, ಹೋಮ್ ರೆಮಿಡಿಯನ್ನು ಮಾಡ್ಕೊಳ್ಳೋದ್ರಿಂದ ಹೇರ್
ಹೇರ್ ಕೂಡ ಚೆನ್ನಾಗಿ ಆಗುತ್ತದೆ. ಅಷ್ಟೇ ಅಲ್ಲದೆ ಹೇರ್ ಚೆನ್ನಾಗಿ ಬೆಳೆಯುವುದಕ್ಕೆ ಮತ್ತು ಜೊತೆಗೆ ಸ್ಟ್ರೈಟ್ ಹೇರ್ಸ್ ಆಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗೆ ಹೇರ್ ಡ್ಯಾಮೇಜನ್ನು ಕೂಡ ಸಂಪೂರ್ಣವಾಗಿ ಕಡಿಮೆ ಮಾಡುತ್ತದೆ. ಅಷ್ಟೇ ಅಲ್ಲದೆ ಹೇರ್ಸು ಉದುರುತ್ತಲ್ವ, ಹೇರ್ ಫಾಲ್ ಆಗುವುದನ್ನು ಕೂಡ ಏನು ಮಾಡುತ್ತೆ, ಕಡಿಮೆ ಮಾಡುತ್ತೆ. ಈ ರೀತಿಯಾಗಿ ವಾರಕ್ಕೆ ಒಂದು ಸಲನಾದ್ರು ಮಾಡಿಕೊಂಡ್ರೆ ನಿಮಗೆ ತುಂಬ ಒಳ್ಳೆಯದು. ಅಷ್ಟೇ ಅಲ್ಲದೆ ಬೇರೆ ಬೇರೆ ರೀತಿಯ ಅಂದರೆ ದಾಸವಾಳದ ಎಲೆ ಇರ್ಬೋದು, ಮೆಹಂದಿ ಇರ್ಬೋದು, ಆ ರೀತಿ ಕೂಡ ಹಾಕ್ಕೊಂಡು ನೀವು ಮೊಸರನ್ನು ಹಚ್ಕೊಂಡು ಕೂಡ ನೀವು ವಾರಕ್ಕೊಂದು ಸಲ ಹೇರನ್ನು ಪ್ಯಾಕ್ ಮಾಡ್ಕೋಬೋದು. ಈ ರೀತಿಯಾಗಿ ಮಾಡ್ಕೊಳ್ಳಿ ಒಂದು ವಾರಕ್ಕೊಂದು ಸಾರಿ ಆದರೂ. ಇನ್ನೊಂದು ರೆಮಿಡಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ಇನ್ನೊಂದು ಅಲೋವೆರಾವನ್ನು ತೊಗೊಂಡಿದ್ದೀನಿ. ಒಂದು ಅಲೋವೆರಾವನ್ನು ತೊಗೊಂಡ್ಬಿಟ್ಟು ಅದರ ಮೇಲಿರುವಂಥ ಸಿಪ್ಪೆಯನ್ನು ತೆಗೆದು ಹಾಗೆ ಅದರಲ್ಲಿರುವಂಥ ಮುಳ್ಳುಗಳನ್ನು ತೆಗೆದುಬಿಟ್ಟು ಅದರ ಒಳಗಡೆ ಇರುವಂಥ ಜೆಲ್ಲನ್ನು ಏನು ಮಾಡಬೇಕು, ತೆಗಿಬೇಕು. ನಿಮಗೆ ಗೊತ್ತಿದೆ ಇದರ ಉಪಯೋಗ ತುಂಬ ತುಂಬ ಇದೆ. ಇದು ಏನೋ ಒಂದು ಔಷಧಿಯ ಗುಣವನ್ನು ಹೊಂದಿದೆ. ಇದು ಆರೋಗ್ಯಕ್ಕಿರ್ಬೋದು, ಹಾಗೆ ಸೌಂದರ್ಯಕ್ಕಿರ್ಬೋದು, ಹಾಗೆ ಹೇರ್ಸಿಗಿರ್ಬೋದು, ಫೇಸಿಗಿರ್ಬೋದು, ಎಲ್ಲದಕ್ಕೆ ಯಾವ್ಯಾವ ರೀತಿ ಅಪ್ಲೈ ಮಾಡ್ತಾರೆ ಅಂತ ಆಲ್ರೆಡಿ ನೀವು ತಿಳಿದಿರ್ತೀರ. ಹಾಗೆ ಇದ್ರ ಜೊತೆಗೆ ನಾವು ಏನನ್ನು ಬಳಸ್ಬಿಟ್ಟು ಹೇರಿಗೆ ನಾವು ಹಚ್ತೀವಿ ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಅದರಿಂದ dandruff ಕೂಡ ಕಡಿಮೆ ಆಗುತ್ತದೆ, ಜೊತೆಗೆ ಹೇರ್ ಕೂಡ ಚೆನ್ನಾಗಿ ಆಗುತ್ತೆ, ಗ್ರೋತ್ ಆಗುತ್ತೆ. ಅಷ್ಟೇ ಅಲ್ಲದೆ ಸ್ಟ್ರೈಟ್ ಹೇರ್ಸ್ ಕೂಡ ಆಗೋ ಥರ ಆಗುತ್ತೆ, ಮತ್ತು ಶೈನಿಂಗ್ ಬರುತ್ತೆ. ಇದೆಲ್ಲ ಕೂಡ ಇದರಿಂದಲೇ ಸಾಧ್ಯ ಆಗುತ್ತೆ. ಇದ್ರ ಮೇಲ್ಗಡೆ ಇರುವಂಥ ಇದನ್ನು ಲೋಳೆ ಅಂಶ ಇದೆಯಲ್ಲ, ಅದನ್ನು ತೆಗೆದುಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಮಿಕ್ಸಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿ ನಮಗೆ ಅದೇನು ಸಿಗುತ್ತೆ, ಆ ಲೋಳೆ ಅಂಶ ನಮಗೆ ಸಿಗುತ್ತೆ. ಅದರೊಳಗೆ ಆ ಸಿಪ್ಪೆಯನ್ನೆಲ್ಲ ಹಾಕುವುದಿಲ್ಲ. ಆ ಸಿಪ್ಪೆ ಮತ್ತು ಮುಳ್ಳುಗಳನ್ನೆಲ್ಲ ತೆಗೆದುಬಿಟ್ಟು ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಈ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಅದನ್ನು ನಾನು ಸ್ಪೂನ್ ತೊಗೊಂಡ್ಬಿಟ್ಟು ಅದರಲ್ಲಿ ಏನು ಮಾಡ್ತಾ, ಸ್ಪೂನಿನ ಸಹಾಯದಿಂದ ಅದನ್ನು ತೆಗೆದುಬಿಟ್ಟು ಜೆಲ್ಲನ್ನು ಹಾಕಿದೆ. ನೆಕ್ಸ್ಟು ಈ ರೀತಿ ಗ್ರೈಂಡ್ ಮಾಡಿದ ಮೇಲೆ ಈ ರೀತಿ ಆಗುತ್ತೆ ಗ್ರೈಂಡಿಗೆ. ಆಮೇಲೆ ಅದನ್ನು ಒಂದು ಬೌಲಿಗೆ ಹಾಕ್ಕೊಬಿಟ್ಟು ಅದಕ್ಕೆ ಕೂಡ ಒಂದು 2 ಸ್ಪೂನು ಕೊಬ್ಬರಿ ಎಣ್ಣೆಯನ್ನು ಕೂಡ ಏನು ಮಾಡ್ತಾಯಿದ್ದೀನಿ, ಸೇರಿಸ್ತಾ ಇದ್ದೀನಿ. ಇದನ್ನು ಗ್ರೈಂಡ್ ಮಾಡಿದ ತಕ್ಷಣ ಇದು ಈ ಥರ ಆಯಿತು. ಅದು ಜೆಲ್ ವೈಟ್ ಕಲರ್ ಥರ ಕಾಣ್ತಾ ಇದೆ, ನ್ಯಾಚುರಲ್ ಜೆಲ್ಲೇ ಇದು. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ನಿಂಬೆಹಣ್ಣು ಕೂಡ ಏನು ಮಾಡ್ತಾಯಿದ್ದೀನಿ, ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಕೂಡ ಡ್ಯಾಂಡ್ರಫಿಗೆ ತುಂಬ ಒಳ್ಳೆಯ ಮನೆಮದ್ದಾಗಿದೆ. ಪ್ರತಿಯೊಬ್ಬರು ಯಾರ್ಯಾರಿಗೆ dandruff ಇದೆಯೋ ಅಂಥವರು ಮಾಡಲೇಬೇಕಾದಂಥ ಇವೆರಡು ಮನೆಮದ್ದುಗಳಾಗಿದ್ದಾವೆ. ಪ್ರತಿಯೊಬ್ಬರು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೇಗೆ ಬರುತ್ತೆ ಅಂತ ಗೊತ್ತಾಗುತ್ತೆ, ಹೇಗಾಗುತ್ತೆ ಅಂತ ಅನಿಸುತ್ತೆ. ಓಕೆ, ಇದು ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಜೊತೆ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ. Okay, thank you.